ಓಂ ಭೂರ್ಭುವಸ್ವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಮೊದಲಿಗೆ ಗಾಯತ್ರಿ ಮಂತ್ರವನ್ನು ಜಪಿಸುತ್ತಾ, ಇಂದು ಆಷಾಢ ಮಾಸದ ಕೊನೆಯ ಶುಕ್ರವಾರದಂದು ಭಾಳ ವಿಶೇಷವಾಗಿ ಪಂಚಮುಖಿ ಗಾಯತ್ರಿ ದೇವಿಯವರ ಬಿದರಗುಪ್ಪೆ ಆನೇಕಲ್ ತಾಲೂಕಿನಲ್ಲಿ ಭಾಳ ವಿಶೇಷವಾಗಿ ವಿಶೇಷ ಮಂತ್ರ ಜಪ, ಶಾಸ್ತ್ರೋತ್ತರನಾಮ ಶಾಸ್ ಇವುಗಳೆಲ್ಲ ಕಾರ್ಯಕ್ರಮಗಳಲ್ಲಿ ಭಾಳ ವಿಶೇಷವಾಗಿ ಆಯೋಜನೆ ಮಾಡಿದರು. ಎಲ್ಲ ಒಂದು ಕಾರ್ಯಕ್ರಮದ ನೋಟವನ್ನು ನೋಡ್ಕೊಂಬರೋಣ ಬನ್ನಿ ನನ್ನೆಲ್ಲ ವೀಕ್ಷಕರೇ. ಹಾಗೆ ನನ್ನ ಪೇಜ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಮತ್ತಷ್ಟು ಇದೇ ಥರ ವಿಡಿಯೋ ಹಾಕ್ತಾ ಇರ್ತೀನಿ, ನೀವು ನೋಡ್ತಾ ಇರಿ. ಮತ್ತು ಈ ಒಂದು ದೇವಾಲಯದ ವಿಶೇಷಪ್ಪ ಏನಪ್ಪ ಅಂದರೆ, ರಥದಲ್ಲಿ ಒಂದು ದೇವಿನ ಐದು ಮುಖಗಳ ಒಂದು ಗಾಯತ್ರಿ ದೇವಿನ ಕುಣಿಸಿದ್ದಾರೆ. ಅದೇ ಭಾಳ ವಿಶೇಷ, ಭಾಳ ಚೆನ್ನಾಗಿದೆ, ಸೊಗಸಾಗಿದೆ. ನಾನಂತೂ ನೋಡ್ಕೊಂಬಂದಿದ್ದೀನಿ, ನೀವು ಒಂದ್ಸರಿ ನೋಡ್ಕೊಂಬನ್ನಿ ನನ್ನ ವೀಕ್ಷಕರೇ.
ಶ್ರೇಣಿ ಕನಕೋಟೀರಮಂಡಿತ ಅಷ್ಟಮಿ ಚಂದ್ರ ವಿಭ್ರಾಜ ರವಿಕಸ್ಥಲ ಶೋಭಿತ ಮುಖಚಂದ್ರ ಕಲಂಕಾತ ಮೃಗನಾಭಿ ವಿಶೇಷಕ ವದನ ಸ್ಮರ ಮಾಂಗಲ್ಯ ಗೃಹ ತೋರಣ ಚಲ್ಲಿತ ವಕ್ರ ಲಕ್ಷ್ಮೀ ಪರಿವಾಹ ಚಲನ್ ಮೀನಾಪಲೋಚನ ನವ ಚಂಪಕ ಪುಷ್ಪಾಭ ನಾಸಾಭರಣ ವಿರಾಜಿತ ತಾರಾ ಕಾಂತಿ ತಿರಸ್ಕಾರಿ ನಾಸಾಭರಣ ಭಾಸುರ ಕದಂಬ ಮಂಜರಿ ಕೃತ ಕರ್ಣಪೂರ ಮನೋಹರ ತಾಟಕೈಕವೀಭೂತ ರಮಣೋರುಪಮಂಡಲ ಪದ್ಮರಾಗ ಶಿಲಾದರ್ಶ ಪರಿಪಾಪಿ ಕಪೋಲಭೂ ನವ ವಿದ್ರುಮ ಬಿಂಬಶ್ರೀ ನೆಕ್ಕಾರಿಲಚರ ಶುದ್ಧ ವಿದ್ಯಾಂಕುರಾಕಾರ ಚತುರಂಗಬಲೇಶ್ವರಿ ಸಾಮ್ರಾಜ್ಯದಾಯಿನಿ ಸತ್ಯ ಸಂತ ಸಾಗರ ಮೇಖಲ ದೀಕ್ಷಿತಾ ದೈತ್ಯ ಶಮನಿ ಸರ್ವಲೋಕವಶಂಕರಿ ಸರ್ವಾಸದಾತ್ರಿ ಸಾವಿತ್ರಿ ಸಚ್ಚಿದಾನಂದ ರೂಪಿಣಿ ದೇಶಕಾಲ ಪರಿಚ್ಛಿನ್ನ ಸರ್ವಗ ಸರ್ವಮೋಹಿನಿ ಸರಸ್ವತಿ ಶಾಸ್ತ್ರಮಯಿ ಗುಣಾಂಬಾ ಗುಹ್ಯರೂಪಿಣಿ ಸರ್ವೋಪಾಧಿ ವಿನಿರ್ಮುಕ್ತ.
ಸ್ನೇಹಿತರು ಹರೇ ರಾಮ ಹರೇ ಕೃಷ್ಣ ಸಂಸ್ಥೆಯಿಂದ ಮತ್ತು ಶ್ರೀ ಧರ್ಮಸ್ಥಳ ಆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಅನ್ನದಾನ ಸಮಿತಿಯಿಂದ ಶ್ರೀ ಆ, ಎಸ್ ಮೇಡಳ್ಳಿಯಲ್ಲಿ ಇರ್ತಕ್ಕಂತ ಒಂದು ಸಂಸ್ಥೆ, ಅಲ್ಲಿಂದ ಶ್ರೀ ಗೋಪಾಲ್ ರೆಡ್ಡಿ ಅವರು. ನಿನ್ನೆ ನಿಜಕ್ಕೂ ನಾನು ಎಷ್ಟು ಸಂತೋಷ ಪಟ್ಟೆ ಅಂದ್ರೆ, ದಯವಿಟ್ಟು ಗೋಪಾಲ್ ರೆಡ್ಡಿ ಅವ್ರ ಮುಂದೆ ಬನ್ನಿ. ಅವರು ಎರಡು ಎಷ್ಟು ಮೂರ್ ನಾಲ್ಕು ಸಲ ಓಡಾಡ್ಬಿಟ್ರು. ಒಂದ್ ಮಾಡ್ತಾರೆ ಶ್ರೀ ಆಂಜನಪ್ಪ ಅವರು ಮತ್ತೆ ನಮ್ಮ ಶೇಖರ್ ಜಿ ಅವರು. ನೀವೆಲ್ಲ
ಹರೇ ಹರೇ
ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ Hare
Hare Krishna Hare Rama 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 Hare Hare. Hare Rama Hare Rama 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 Hare Hare.
Hare Krishna Hare Krishna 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 Hare Hare.
Hare Krishna Hare Krishna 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 Hare Hare.
Hare Rama Hare Rama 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 Hare Hare.
Hare Rama Hare Rama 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 Hare Hare.
Hare Krishna Hare Krishna Krishna.
ಓಂ ಕರ್ಪೂರ ವೇದಿಕಾಮೋದ ಸಮಾಕರ್ಷಿ ದಿಗಂತರಾಯೈ ನಮಃ. ಓಂ ಮಂದಸ್ಮಿತ ಪ್ರಭಾಪೂರ ಮಧ್ಯಕಾಮೇಶ ಮನಾಚಾಯೈ ನಮಃ. ಓಂ ಕಾಮೇಶ ಬದ್ಧಮಾಂಗಲ್ಯ ಸೂತ್ರಶೋಭಿತ ಕಂಧರಾಯೈ ನಮಃ. ಓಂ ರತ್ನಗ್ರೈವೇಯ ಚಿಂತಾಕರೋಳಮುಕ್ತಾಪರಾಂತಿಕಾಯೈ ನಮಃ. ಓಂ ನಾಭ್ಯ ಓಂ ಮಾಣಿಕ್ಯಮುಕ್ತಾಕಾರಜಾನುಗ್ರಹಯಾದಿಕಾಯೈ ನಮಃ. ಓಂ ಗೂಢದುರ್ಗಾಯೈ ನಮಃ. ಓಂ ನಖದೇವಿ ಸಂಜನ್ನ ನಮಜ್ಜನತಮೋಗುಣಾಯೈ ನಮಃ. ಓಂ ಓಂ ಸ್ವಾ ಓಂ ಪಂಚಬ್ರಹ್ಮಾಸನಸ್ಥಿತಾಯೈ ನಮಃ. ಓಂ ಕದಂಬವನವಾಸಿನ್ಯೈ ನಮಃ. ಓಂ ಮೂಲಮಂತ್ರಾತ್ಮಿಕಾಯೈ ನಮಃ. ಓಂ ಸುರಾಮೃತೈಕರಸಿಕಾಯೈ ನಮಃ. ಓಂ ಸುರಾಂಗನಾಯೈ ನಮಃ. ಓಂ ಕೌಲಿನ್ಯೈ ನಮಃ. ಓಂ ಮಧುರಾಯೈ ನಮಃ. ಓಂ ಶರಯಾಚಾರತತ್ಪರಾಯ.
ಪಶ್ಯತಿ ಪುತ್ರಂ ಪಶ್ಯತಿ ಪೌತ್ರಂ ಪ್ರತ್ಯಜಯ ಪಶುಭಕ್ತಿ ಯಸ್ಯೈವಂ ವಿದುಷೋऽಗ್ನಿಹೋತ್ರಂ ಯುಜ್ಯತೆ ಯೋತೇನ ದೇವಂ ವೇದ ಹಿರಣ್ಯಪಾತ್ರಂ ವಧೋ ಪೂರ್ಣದಧಾತಿ.
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ
ಓಂ ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮ ಸ್ವರೂಪಿಣಿ ಅವತಾರ ವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರುತ್ವಾ ಪ್ರಣಮಾಮಿ ಮೂರ್ಧ್ನಿ. ನಮಃ ಶ್ರೀ ಯತಿರಾಜಾಯ ವಿವೇಕಾನಂದ ಸೂರಯೇ ಸತ್ಯಸುಖ ಸ್ವರೂಪಾಯ ಸ್ವಾಮಿನೇ ತಾಪಹರಿಣೆ.
ಶ್ರೀ ಗಾಯತ್ರಿ ದೇವಿ ಒಂದು ದಿವ್ಯ ಕ್ಷೇತ್ರ ಮತ್ತು ಅದರ ಜೊತೆ ಜೊತೆಗೆ ಶಿವಶಕ್ತಿ ನಂಜುಂಡೇಶ್ವರ ಸ್ವಾಮಿಯ ಒಂದು ದಿವ್ಯ ಕ್ಷೇತ್ರದಲ್ಲಿ ಇಲ್ಲಿಯವರೆಗೆ ಶ್ರೀ ಲಲಿತಾ ಸಹಸ್ರನಾಮ ಮತ್ತು ಕುಂಕುಮಾರ್ಚನೆ ಆ, ಎಲ್ಲಾ ತಾಯಿಯಂದಿರು ಸೇರಿಕೊಂಡು ಭಗವತಿ ಪ್ರೀತ್ಯರ್ಥವಾಗಿ, ಲೋಕ ಕಲ್ಯಾಣಾರ್ಥವಾಗಿ ಮತ್ತು ನಮ್ಮ ದೇಶದ ಸೈನಿಕರಿಗೆ ಮತ್ತು ಈ ದೇಶ ಸುಭಿಕ್ಷೆಯಿಂದಿರಲು ತುಂಬಾ ಅದ್ಭುತವಾಗಿ ಎಲ್ಲಾ ತಾಯಂದಿರು ಸಾಕ್ಷಾತ್ ಆ ಲಲಿತೆಯನ್ನ ಈ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋದ್ರ ಮೂಲಕ ಆ ತಾಯಿಯನ್ನು ಇಲ್ಲಿ ಕರೆತಂದು ಎಲ್ಲರಿಗೂ ಆನಂದ ನೀಡಿದ್ದಾರೆ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ, ಈ ದೇಶ ಸುಭಿಕ್ಷೆಯಿಂದ ಇರಲಿ ಅಂತ ಹೇಳಿ ಪ್ರಾರ್ಥನೆ ಸಲ್ಲಿಸೋಣ. ಜೈ ಶ್ರೀ ರಾಮಕೃಷ್ಣ, ಜೈ ಶ್ರೀ ಗಾಯತ್ರಿ ಮಾ.
ದೇವಿ ರಾಮಕೃಷ್ಣ ಜಗದ್ಗುರು ಪಾದಪದ್ಮೇ ತಯೋ ಶ್ರುತ್ವ ಪ್ರಣಮಾಮಿ ಮುಕುಂದ ಮುಕುಂದ. ಇವತ್ತು ಬಿದರಗುಪ್ಪೆ ಗಾಯತ್ರಿ ದೇವಸ್ಥಾನದಲ್ಲಿ ಲಲಿತಾ ಸಹಸ್ರನಾಮ ಪಾರಾಯಣ ಎರಡು ಬಾರಿ ಹಾಗೂ ಲಲಿತಾ ಸಹಸ್ರನಾಮ ಕುಂಕುಮಾರ್ಚನೆಯನ್ನ ತುಂಬಾ ಸುಮಾರು ಒಂದು ಸಾವಿರ ಜನ ಹೆಣ್ಮಕ್ಳು ಸೇರಿ ಇವತ್ತು ನಡೆಸ್ಕೊಟ್ಟಿದ್ದಾರೆ. ತುಂಬಾ ಅದ್ಭುತವಾದ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಾಕ್ಷಿಯಾಗಿದ್ದೇವೆ. ಅದು ಮಾತ್ರ ಅಲ್ಲ, ಕಲಬುರ್ಗಿ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಆ ಅಯುತ ಚಂಡಿಯಾಗಕ್ಕೆ ಆ ಇದು ಸಂಕಲ್ಪವನ್ನು ಮಾಡಿ ಒಂದು ಲಕ್ಷ ಲಲಿತಾ ಸಹಸ್ರನಾಮ, ಒಂದು ಲಕ್ಷ ವಿಷ್ಣು ಸಹಸ್ರನಾಮ, ಹಾಗೇನೆ ದುರ್ಗಾ ಸಪ್ತಶತಿಯನ್ನು ಕೂಡ ನಾವು ಪಾರಾಯಣ ಮಾಡ್ತಾ ಇದ್ದೇವೆ. ಅಲ್ಲಲ್ಲಿ ಸುಮಾರು ಜಾಗಗಳಲ್ಲಿ ಪಾರಾಯಣ ನಡೀತಾ ಇದೆ. ಆ ಪಾರಾಯಣಕರ್ತರು ಪಾರಾಯಣ ಮಾಡ್ತಾ ಇದ್ದಾರೆ. ಇಲ್ಲೂ ಸಹ ಈ ಒಂದು ಪಾರಾಯಣದಲ್ಲಿ ಸ್ವಾಮಿ ಮಹೇಶ್ವರಾನಂದರು ಭಾಗವಹಿಸಿದ್ದಾರೆ. ಅದರಿಂದ ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನೆರವೇರಿದೆ. ಎಲ್ಲ.
ಪ್ರಯುಕ್ತ ಭಗವದ್ಗೀತೆ ಬಗ್ಗೆ ಮಾತಾಡಿದೆ. ಮತ್ತೆ ವಿಷ್ಣು ಸಹಸ್ರನಾಮ ಹಳ್ಳಿ ಹಳ್ಳಿಗೆ ಹೋಗಿ ಭ- ಭಗವದ್ಗೀತೆ ಪ್ರಚಾರ, ಮುಖ್ಯವಾಗಿ ಭಗವದ್ಗೀತೆಯ ಆ, ಪ್ರಚಾರವನ್ನು ಮಾಡಿದೆ.
ಮಂಜುಳಾ ನೀಲಕಂಠಯ್ಯ ಅಂತ. ನಾವು ಆನೇಕಲ್ ತಾಲೂಕ್ ಚಂದಾಪುರದಿಂದ ಇಲ್ಲಿ ಬಂದಿದ್ದೀವಿ. ನಾವು ಈ ದೇವಸ್ಥಾನಕ್ಕೆ ಇಪ್ಪತ್ತು ವರ್ಷಗಳಿಂದ ಬರ್ತಾ ಇದೀವಿ. ತುಂಬಾ ವಿಶೇಷವಾಗಿದೆ. ಹಾಗೆ ಹೆಣ್ಮಕ್ಳು ಪ್ರತಿ ಶುಕ್ರವಾರ ಬಂದು ಇಲ್ಲಿ ಆ, ನಿಂಬೆ ಹಣ್ಣಿನ ದೀಪವನ್ನ ಹಚ್ತಾರೆ. ಹಚ್ಚೋದ್ರಿಂದ ನಾವು ಏನು ಹರಕೆಯನ್ನ ಹ- ಅನ್ಕೊಂತೀವಿ ಅದೆಲ್ಲ ಪೂರೈಕೆ ಆಗತ್ತೆ. ಹಾಗಾಗಿ ಇಲ್ಲಿ ವಿಶೇಷವಾಗಿ ನಮ್ಮ ಆನೇಕಲ್ ತಾಲೂಕಿಂದ ಎಲ್ಲ ಹೆಣ್ಮಕ್ಳು ಪ್ರತಿ ಶುಕ್ರವಾರ ಇಲ್ಲಿ ಬಂದು ಮತ್ತೆ ಪ್ರತಿ ಶುಕ್ರವಾರ ದಾಸೋಹ ಕೂಡ ನಡೀತಾ ಇರುತ್ತೆ. ಹಾಗೆ ನವರಾತ್ರಿ ದಿನಗಳಲ್ಲಿ ಒಂಬತ್ತು ದಿನ ವಿಶೇಷವಾಗಿ ದಿನ ಒಂದೊಂದು ಅಲಂಕಾರದಲ್ಲಿ ಆ, ವಿಶೇಷವಾಗಿ ಇಲ್ಲಿ ಪೂಜೆ ಸಹ ನಡೀತಾ ಇರುತ್ತೆ. ಅವಾಗ್ಲೂ ಸಹ ನಮ್ಮ ಆನೇಕಲ್ ತಾಲೂಕು ಇರ್ಬೋದು, ಬೆಂಗಳೂರಿಂದ ಎಲ್ಲರೂ ಬಂದು ಇಲ್ಲಿ ಪೂಜೆನ ನೆರವೇರಿಸ್ಕೊತಾ ಇದ್ದಾರೆ. ಅವ್ರು ಏನ್ ಅನ್ಕೋತಾರೆ ಅದೆಲ್ಲ ನ- ಶಕ್ತಿ ದೇವತೆ ಗಾಯತ್ರಿ ದೇವಿ ಎಲ್ರಿಗೂ ಸಹ ಕರುಣೆಯಿಂದ ಆ- ಆಶೀರ್ವಾದವನ್ನ ಕೊಡ್ತಾ ಇದ್ದಾಳೆ. ಹಾಗಾಗಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆಶಾ ಆಶಾ ಬಸವರಾಜ್ ಅಂತ. ಸೂರ್ಯನಗರದಿಂದ ಬಂದಿದ್ದೀವಿ. ಈ ಗಾಯತ್ರಿ ದೇವಿ, ಪಂಚಮುಖಿ ಗಾಯತ್ರಿ ದೇವಿ ಅವ್ರದ್ದು ದೇವಿದು ಸ್ಪೆಷಲ್ ಏನು ಅಂದ್ರೆ, ಯೂಶಲಿ ನಮ್ ಇಡೀ ಆನೇಕಲ್ ತಾಲೂಕಲ್ಲಿ ಹೆಚ್ಚು ಕಮ್ಮಿ ನಿಮ್ಗೆ ತುಂಬಾ ಅಪರೂಪ ಪಂಚಮುಖಿ ಗಾಯತ್ರಿ ದೇವಿ ಕಾಣಿಸೋದು ನಿಮ್ಗೆ ತುಂಬಾ ಅಪರೂಪ. ಆ ಪಂಚಮುಖಿ ಗಾಯತ್ರಿ ದೇವಿ ಬಿದರಗುಪ್ಪೆ, ಆ, ಆನೇಕಲ್ ತಾಲೂಕು ಬಿದರಗುಪ್ಪೆ ಗ್ರಾಮದಲ್ಲಿದೆ. ಸುಮಾರು ಮೂವತ್ತು ವರ್ಷದಿಂದ ಆ, ಮೂವತ್ತು ವರ್ಷಗಳ ಹಿಂದಿನ ಕಾಲದಿಂದನೂ ಇದೆ ದೇವಿದು ದೇವಸ್ಥಾನ ಇದೆ. ಸ್ಪೆಷಲಿ ಇದೇನ್ ಹೇಳ್ಬೇಕಂದ್ರೆ, ಆ ದೇವಿನ ನೋಡ್ಬೋದು ನೀವು, ರಥದಲ್ಲಿ ದೇವಿನ ಕೂರ್ಸಿದ್ದಾರೆ. ನೀವ್ ಎಲ್ಲಿ ಈ ತರ ವಿಶೇಷನ ದೇವಸ್ಥಾನಗಳಲ್ಲಿ ಯೂಶಲಿ ದೇವಸ್ಥಾನ ಮಂಟಪ ಕಟ್ಟಿ, ದೇವ್ರ ಮನೆ ಮಾಡಿ, ರೂಮ್ ಮಾಡಿ ಅಥವಾ ದೇವ್ರ ದೇವಸ್ಥಾನ ಕಟ್ಟಿ ಮಾಡ್ತೀವಿ. ಬಟ್ ಇದು ಒಂಥರ ವಿಶೇಷವಾಗಿದೆ. ರಥಗಳಲ್ಲಿ ರಥದ ಮೇಲೆ ದೇವಿನ ಕೂರ್ಸಿದೀವಿ ಅನ್ನೋ ತರ ಇದೆ. ಆ ನವರಾತ್ರಿಯಲ್ಲಿ ಹಾಗೆ ಎಲ್ಲಾ ಪ್ರತಿ ವಾರನೂ ಕೂಡ ದೇವಿ ಒಂದೊಂದು ಅವತಾರದಲ್ಲಿ ಕಂಗೊಳಿಸ್ತಾ ಇರ್ತಾಳೆ. ಸೊ ನಾವೆಲ್ಲರೂ ಇದು ಏನು ಇಲ್ಲಿ ಏನ್ ಪ್ರತೀತಿ ಇದೆ ಅಂದ್ರೆ, ಯೂಶಲಿ ಎಲ್ರೂನು ನಿಂಬೆ ಹಣ್ಣಿನ ದೀಪ ಹಚ್ಚಿ ಆ ದೇವಿಯಲ್ಲಿ ಏನೇ ಪ್ರಾರ್ಥನೆ ಇದ್ರೂನು, ಹರಕೆ ಇದ್ರೂನು ಬಂದು ಆ ದೇವಿಗೆ ಆರತಿ ಮಾಡಿ ಬೇಡ್ಕೊಂಡು ಹೋಗ್ತಾರೆ. ಸೊ ಇಲ್ಲಿರೋದು ಆ, ಬೇಡ್ಕೊಂಡು ಹೋಗಿದ್ರಿಂದ ಎಲ್ರಿಗೂ ಅವರಿಗೆ ಆ, ಅದು ಫಲಿಸಿದೆ, ಫಲ ಸಿಕ್ಕಿದೆ ಅಂತ ಎಲ್ರು ಹೇಳ್ತಾರೆ. ಹಾಗೆ ಇನ್ನು ಹೆಚ್ಚು ಅತಿ ಹೆಚ್ಚು ಗೊತ್ತಿಲ್ಲದೆ ಇರೋ ಜನಗಳು ಖಂಡಿತ ಒಂದ್ಸಲ ಇಲ್ಲಿ ಬಂದು ಭೇಟಿ ಕೊಟ್ಟು ಆ ದೇವಿ ದರ್ಶನ ಮಾಡ್ಬೇಕು ಅಂತ ಕೇಳ್ಕೊತೀನಿ.
ಧನ್ಯವಾದ.